Akashvani Bhadravati F M ನೂರ ಮೂರು ಪಾಯಿಂಟ್ ಐದು.
ಅಂಧಕಾರದ ಆಶಾ ಕಿರಣ ದಲಿತೋದ್ಧಾರಕ ಬಾಬಾ ಸಾಹೇಬ.
ವಿಶ್ವಜ್ಞಾನಿ Dr.B.R.Ambedkar ಅವರ ಜೀವನ ಮತ್ತು ಸಾಧನೆ ಕುರಿತ ವಿಶೇಷ ಉಪನ್ಯಾಸ ಮಾಲಿಕೆಯಲ್ಲಿ ಕಾರ್ಯಕ್ರಮ.
ಸಮಬಾಳಿನ ಶ್ರೀಕಾರ ಸಮಾನತೆಯ ಹರಿಕಾರ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾಲಯದ Dr.B.R.Ambedkar ಅಧ್ಯಯನ ಕೇಂದ್ರ.
ಗಾಢಾಂಧಕಾರದಲ್ಲಿ ತೊಳಲಾಡುತ್ತಿದ್ದವರಿಗೆ ಜ್ಯೋತಿ ನೀನಾದೆ ಅಂಬೇಡ್ಕರ, ಜಯ ಭೀಮ ಅಂಬೇಡ್ಕರ. ಭೀಮ ಅಂಬೇಡ್ಕರ.
ವಿಶ್ವಜ್ಞಾನಿ Dr.B.R.Ambedkar ಅವರ ಜೀವನ ಸಾಧನೆ ಕುರಿತ ಉಪನ್ಯಾಸ ಮಾಲಿಕೆಯಲ್ಲಿ ಅಂಬೇಡ್ಕರ್ ಮತ್ತು ಬುದ್ಧ ಈ ವಿಷಯದ ಕುರಿತು ಮಾತನಾಡುತ್ತಾರೆ ಶಿವಮೊಗ್ಗದ ಸಹ್ಯಾದ್ರಿ ವಾಣಿಜ್ಯ ಮತ್ತು ಕಲಾ ಕಾಲೇಜಿನಲ್ಲಿ ಕನ್ನಡ ವಿಭಾಗದಲ್ಲಿ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಶುಭಾ ಮರವಂತೆ ಅವರು.
ನಮಸ್ಕಾರ, ನಾನು ಡಾಕ್ಟರ್ ಶುಭಾ ಮರವಂತೆ. ಅಂಬೇಡ್ಕರ್ ಮತ್ತು ಬುದ್ಧ ಈ ಪರಿಕಲ್ಪನೆಯನ್ನಿಟ್ಕೊಂಡು ಒಂದಿಷ್ಟು ವಿಚಾರಗಳನ್ನ ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಸಂತೋಷ ಪಡ್ತೇನೆ. ಬಾಲ್ಯದಿಂದಲೂ ಅಂಬೇಡ್ಕರ್ ಅವರನ್ನ ಪ್ರಭಾವಿಸಿದ ಮೂರು ಮಹಾನ್ ವ್ಯಕ್ತಿಗಳೆಂದರೆ ಒಬ್ಬ ಬುದ್ಧ, ಇನ್ನೊಬ್ಬ ಕಬೀರ, ಇನ್ನೊಬ್ಬರು ಮಹಾತ್ಮ ಜ್ಯೋತಿಬಾ ಫುಲೆಯವರು. ಅಂಬೇಡ್ಕರ್ ಅವರಿಗೆ ತಮ್ಮ ಜೀವನದ ಕೊನೆಯ ಹಂತದಲ್ಲಿ ಹಿಂದೂ ಧರ್ಮದಿಂದ ಬೌದ್ಧ ಧರ್ಮಕ್ಕೆ ಪರಿವರ್ತನೆ ಹೊಂದಬೇಕು ಎನ್ನುವ ಆಸೆ ಆಕಾಂಕ್ಷೆ ಹುಟ್ಟೋದಕ್ಕೆ ಅನೇಕ ಕಾರಣಗಳು ಇವೆ. ನಮಗೆ ಗೊತ್ತಿದೆ, ಡಾಕ್ಟರ್ ಅಂಬೇಡ್ಕರ್ ಅವರು ಅಕ್ಟೋಬರ್ ಹದಿನಾಲ್ಕರಂದು ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು. ಹಿಂದೂ ಧರ್ಮದೊಳಗಿನ ಸಾಮಾಜಿಕ ಅಸಮಾನತೆಯನ್ನ ಅವಮಾನದಿಂದ ಹೊರಬರಲು ಅಂಬೇಡ್ಕರ್ ಕೈಗೊಂಡ ಒಂದು ದಿಟ್ಟ ನಿರ್ಧಾರದಲ್ಲಿ ಬೌದ್ಧ ಧರ್ಮ ಸ್ವೀಕಾರ, ಅದನ್ನ ಮತಾಂತರ ಅಂತ ಕರೀಬಾರದು ನಾವು, ಅದು ಸ್ವೀಕರಣ. ಹಾಗಾಗಿ ಅವರು ಅದನ್ನ ಸ್ವೀಕರಿಸ್ತಾರೆ. ನನಗೊಂದು ತಾಯಿ ನಾಡಿಲ್ಲ ಎಂದು ಹೇಳಲು ನಾನು ಹಿಂಜರಿಯುವುದಿಲ್ಲ. ನಮ್ಮನ್ನು ಅತ್ಯಂತ ಕೀಳಾಗಿ ಕಾಣುವ ಈ ನಾಡನ್ನು, ಈ ಧರ್ಮವನ್ನು ನನ್ನ ನಾಡೆಂದು, ನನ್ನ ಧರ್ಮವೆಂದು ಹೇಗೆ ಕರೆಯಲಿ, ಹೇಗೆ ಭಾವಿಸಲಿ? ಈ ವಿಷಯದಲ್ಲಿ ನನ್ನನ್ನು ದೇಶದ್ರೋಹಿ ಎಂದು ಕರೆಯುವುದಾದರೆ ಅದಕ್ಕೆ ನನ್ನ ವಿಷಾದವಿಲ್ಲ. ನಾನು ದೇಶದ್ರೋಹಿ ಎನ್ನುವುದಾದರೆ ಅದಕ್ಕೆ ಕಾರಣ ಈ ನಾಡು. ತುಳಿತಕ್ಕೊಳಗಾದ ನನ್ನ ಜನಕ್ಕೆ ಮಾನವೀಯ ಹಕ್ಕುಗಳನ್ನು ದೊರಕಿಸುವ ಹೋರಾಟದಲ್ಲಿ ದೇಶಹಿತಕ್ಕೆ ತೊಂದರೆ ಎನ್ನುವುದಾದರೆ ಅದನ್ನು ನಾನು ದ್ರೋಹವೆಂದು ನಾನು ಪರಿಗಣಿಸುವುದೇ ಇಲ್ಲ ಅಂತ ಅಂಬೇಡ್ಕರ್ ಬಹಳ ದಿಟ್ಟವಾಗಿ ಹೇಳ್ತಾರೆ. ಕುಡಿಯಲು ನೀರು ಕೊಡದ, ಕೊನೆ ಪಕ್ಷ ದೇವರನ್ನೂ ನೋಡಲು ಬಿಡದ ಧರ್ಮ ಧರ್ಮವೇ ಅಲ್ಲ, ಅದು ಪಾಪದ ಕೊಚ್ಚೆಯ ರಾಶಿ. ಅಂಥದ್ದನ್ನು ಧರ್ಮ ಎಂದು ಕರೆಯಬಾರದು. ನೀವು ವಿದ್ಯಾವಂತರಾಗುವುದನ್ನು ನಿಷೇಧಿಸಿದ, ನಿಮ್ಮ ಭೌತಿಕ ಸುಖಗಳನ್ನೆಲ್ಲ ಸರ್ವನಾಶ ಮಾಡಿದ ಧರ್ಮದಲ್ಲಿ ನೀವು ಒಂದು ಕ್ಷಣ ಕೂಡ ಇರಬಾರದು. ಧರ್ಮ ಇರುವುದು ಮನುಷ್ಯರಿಗಾಗಿ, ಮನುಷ್ಯರಿರುವುದು ಧರ್ಮಕ್ಕಾಗಿ ಅಲ್ಲ.
ಸಮಾನತೆ, ಪ್ರೀತಿ ಮತ್ತು ಕರುಣೆಗಳು ಧರ್ಮದ ಆಧಾರ ಸ್ತಂಭಗಳಾಗಿರಬೇಕು. ಇವುಗಳಾವೂ ಹಿಂದೂ ಧರ್ಮದಲ್ಲಿ ಕಾಣುತ್ತಿಲ್ಲ. ಇವುಗಳನ್ನು ಯಾವ ಧರ್ಮದಲ್ಲಿ ಕಾಣುವಿರೋ ಆ ಧರ್ಮಕ್ಕೆ ಮತಾಂತರಗೊಳ್ಳಿ. ನನ್ನ ಸಂಶೋಧನೆಯ ಪ್ರಕಾರ ಎಲ್ಲಾ ಗುಣಗಳು ಬೌದ್ಧ ಧರ್ಮದಲ್ಲಿದೆ. ಸ್ವಾತಂತ್ರ್ಯಕ್ಕಾಗಿ ಮತಾಂತರಗೊಳ್ಳಿ, ಸಮಾನತೆಗಾಗಿ ಮತಾಂತರಗೊಳ್ಳಿ, ಆತ್ಮಗೌರವಕ್ಕಾಗಿ ಮತಾಂತರಗೊಳ್ಳಿ ಎನ್ನುವ ಮಾತನ್ನ ಅಂಬೇಡ್ಕರ್ ಹೇಳ್ತಾರೆ. ಆದರೆ ಅದು ನಿಜಕ್ಕೂ ನಾವು ಗಮನಿಸುವುದಿದ್ರೆ ಅವರ ಈ ಪ್ರಕ್ರಿಯೆ ಅದೊಂದು ತೀವ್ರವಾದ ವಿಷಾದದಿಂದ ಹುಟ್ಟಿದ ಒಂದು ನೋವಿನ ಕಥನ ಅಂತ ನಾವು ಅದನ್ನ ಕರಿಬೇಕಾಗತ್ತೆ. ಆದ್ರೆ ಕೆಲವೊಮ್ಮೆ ಅಂಬೇಡ್ಕರ್ ಅವರು ಯಾಕೆ ಬೌದ್ಧ ಧರ್ಮವನ್ನ ಸ್ವೀಕರಿಸಬೇಕಾಗಿತ್ತು, ಹಾಗೆ ಸ್ವೀಕರಿಸಿದ್ದರಿಂದ ದಲಿತರ ಸಮಸ್ಯೆಗಳು ಪರಿಹಾರ ಪಡಿತವೆಯೇ ಎನ್ನುವ ಪ್ರಶ್ನೆಯನ್ನ ನಮ್ಮ ನಡುವೆಯೇ ನಾವು ಹಾಕಿಕೊಳ್ತೇವೆ. ಇಂಥ ಕೆಲವು ರೂಪಕಗಳನ್ನ ಕನ್ನಡದ ಕವಿಗಳು ತಮ್ಮ ಕಾವ್ಯಗಳಲ್ಲಿ ನಿರೂಪಿಸಿದರು. ವಿಶೇಷವಾಗಿ ಸಿದ್ದಲಿಂಗಯ್ಯ ಅವರು ಅಂಬೇಡ್ಕರ್ ಬೌದ್ಧ ಬೆಕ್ಕು ಆದುದರ ಬಗ್ಗೆ ಸಂತೋಷವನ್ನ ವ್ಯಕ್ತಪಡಿಸೋದಿಲ್ಲ. ಅವರು ಹೇಳ್ತಾರೆ, ಬಂಗಾರದ ಕೊಳಹೊಕ್ಕ ಮಹಾಬೌದ್ಧ ಬಿಕ್ಕು ಎಂಬ ರೂಪಕವನ್ನ ಅವರು ಹೇಳ್ತಾರೆ. ಯಾವುದನ್ನು ಅಂಬೇಡ್ಕರ್ ಬಿಡುಗಡೆಯ ದಾರಿ ಅಂತ ಭಾವಿಸಿದರೋ, ಆದರೆ ಅದು ನಿಜವಾಗಿಯೂ ದಲಿತರ ಪಾಲಿಗೆ ಅದು ಬಿಡುಗಡೆಯ ದಾರಿಯೇ ಎನ್ನುವ ಪ್ರಶ್ನೆಯನ್ನ ಹಾಕ್ತಾರೆ. ಆದ್ರೆ ಅಡಿಗರು ತಮ್ಮ ಒಂದು ಕವನದಲ್ಲಿ ಹೀಗೆ ಹೇಳ್ತಾರೆ, ಅಪಸ್ವರ ಕೊಡುವ ಕೆಸರು ತುಂಬಿದ ಕೊಳಲ ಶ್ರುತಿಬದ್ಧ ಮಾಡಿ ಹಿಂದುತ್ವದೊಳಗಿರುವ ಸಿಂಧುತ್ವ ಬಂಧುತ್ವ ಸಮತ್ವಗಳ ರಾಗ ಮಾಲಿಕೆಯನ್ನೆಬ್ಬಿಸಲು ದುಡಿದು ದಣಿದು ಬೌದ್ಧಕ್ಕೆ ಸೋತದ್ದು ಸೋಜಿಗವಲ್ಲ ಬುದ್ಧಿಯೋಗಿಯೇ ಅಂತ ಅಂಬೇಡ್ಕರ್ ಅವರನ್ನ ಕರೀತಾರೆ. ಇಲ್ಲಿ ಸಮಾಜ ಸುಧಾರಣೆಯಲ್ಲಿ ಸೋತು ಎಂಬ ದನಿ ಇದೆ. ಕನ್ನಡದ ಇಬ್ಬರು ಕವಿಗಳು ಬಹಳ ವಿಶಿಷ್ಟವಾಗಿ ಈ ಒಂದು ಅಂಬೇಡ್ಕರ್ರ ತಾತ್ವಿಕ ನಿಲುವನ್ನ ಅವರು ವಿಶ್ಲೇಷಿಸ್ತಾರೆ. ಒಂದು ಧರ್ಮಾಂತರ ಪರ್ಯಾಯ ಅಲ್ಲ ಅಂತ ಸೂಚಿಸಿದರೆ, ಮತ್ತೊಂದು ಧರ್ಮದ ಆವಿಷ್ಕಾರದ ಕೆಲಸ ಪೂರ್ಣಗೊಳ್ಳಿಲ್ಲ ಎನ್ನುವ ಎರಡು ದನಿಯನ್ನ ವ್ಯಕ್ತಪಡಿಸ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನದ ಒಂದು ಕಥನವನ್ನ ನಾವು ಕೇಳ್ತಾ ಇರುವಾಗ್ಲೆಲ್ಲ, ಮ್ಯಾಟ್ರಿಕ್ಯುಲೇಷನ್ ಪಾಸಾದ ಸಂದರ್ಭದಲ್ಲಿ ಬುದ್ಧನ ಬದುಕನ್ನ ಬಹುಮಾನವಾಗಿ ಒಂದು ಪುಸ್ತಕದ ರೂಪದಲ್ಲಿ ಅವರು ಪುಸ್ತಕ ಪಡಿತಾರೆ. ಅಲ್ಲಿಂದಲೇ ಅವರ ಮಾನವತ್ವದ ಶೋಧ ಪ್ರಾರಂಭವಾಗುತ್ತದೆ. ಬುದ್ಧನನ್ನ ಓದುತ್ತಾ ಓದುತ್ತಾ ಅಂಬೇಡ್ಕರ್ ಬುದ್ಧನನ್ನ ಜ್ಞಾನವಾಗಿ ಕ್ರಿಯೆಯಾಗಿ ಆವಾಹಿಸಿಕೊಳ್ಳುವ ಒಂದು ವಿಶೇಷವಾದ ಸಂದರ್ಭಕ್ಕೆ ಅವರು ಒಳಗಾಗ್ತಾ ಹೋಗ್ತಾರೆ. My social philosophy may be said to be enshrined in three words: liberty, equality and fraternity. Let no one, however, say that I have borrowed my philosophy from the French Revolution. I have not. I have derived from the teaching of my master, the Buddha ಎಂದು ಬುದ್ಧ ತುಂಬಿದ ಈ ಕರುಣೆಯ ಕಣ್ಣು ಸ್ವಾಭಿಮಾನದ ದಿಟ್ಟ ಹೆಜ್ಜೆಯಾಗಿ ಕಂಡುಬಂದು ಕೋಟ್ಯಾಂತರ ಜನರ ಬಾಳಿನಲ್ಲಿ ಆರದ ದೀಪವಾಗಿ ಉರಿದದ್ದು ಈಗ ಇತಿಹಾಸ.
ಮನುಷ್ಯತ್ವ, ಮಾನವೀಯತೆಯ ಒಂದು ನಿರಂತರ ಹುಡುಕಾಟದ ಒಂದು ಪ್ರಜ್ಞೆಯನ್ನ ಅಂಬೇಡ್ಕರ್ ಅವರಲ್ಲಿ ಗಮನಿಸ್ತೇವೆ. ಪ್ರಾಯಶಃ ಮಾನವೀಯತೆ, ಹ್ಯುಮ್ಯಾನಿಸಮ್, ಹ್ಯುಮ್ಯಾನಿಟೀಸ್, ಈ ಪದ ಮನುಷ್ಯತ್ವ ಮಾನವೀಯತೆ ಅಂತ ಕರಿತೇವಲ್ಲ, ಈ ಪದದ ವ್ಯಾಪ್ತಿ ದೇಶ, ಕಾಲ, ಜಾತಿ, ಧರ್ಮ, ಮತವನ್ನ ಮೀರುವಂತದ್ದಾಗಿದೆ. ಅಂಬೇಡ್ಕರ್ ಈ ಆಂದೋಲನದಿಂದ ಒಂದು ವಿಶೇಷವಾದ ಶಕ್ತಿಯನ್ನ ಪಡ್ಕೊಳ್ತಾರೆ. ಒಂದರ್ಥದಲ್ಲಿ ಅಂಬೇಡ್ಕರ್ ಅವರದ್ದು ಧರ್ಮ ನಿರಪೇಕ್ಷವಾದ ಮಾನವತಾವಾದ. ಭಾರತದಂಥ ವಿಶಾಲ ಪ್ರಜಾಪ್ರಭುತ್ವ ಸಂವಿಧಾನದ ಮುನ್ನುಡಿ ಆರಂಭವಾಗುವುದೇ ಈ ಧರ್ಮ ನಿರಪೇಕ್ಷತೆ ಎನ್ನುವ ಪದದ ಮೂಲ. ಇದರಿಂದಲೇ ಜಾತಿ ವಿನಾಶ ಎನ್ನುವ ಒಂದು ಪ್ರಬಲವಾದ ನಂಬಿಕೆಯನ್ನ ಅವರಿಟ್ಕೊಳ್ತಾರೆ. ದಲಿತರು ಮತ್ತು ಹೆಂಗಸರು ಕಾಳಾರಾಮ್ ದೇವಾಲಯದ ಪ್ರವೇಶ ಇರಬಹುದು, ಮನುಸ್ಮೃತಿಯನ್ನ ಅವರು ಸುಟ್ಟು ಹಾಕುವ ಒಂದು ದೃಢ ನಿರ್ಧಾರ ಇರಬಹುದು. ಗಾಂಧೀಜಿಯವರು ವಿದೇಶಿ ವಸ್ತ್ರಗಳನ್ನ ಸುಟ್ಟು ಹಾಕ್ಲಿಕ್ಕೆ ಕರೆ ಕೊಟ್ರೆ, ಅಂಬೇಡ್ಕರ್ ಮನುಸ್ಮೃತಿಯನ್ನ ಸುಟ್ಟು ಹಾಕ್ಲಿಕ್ಕೆ ಯಾಕೆ ಕರೆಯನ್ನ ಕೊಟ್ರು ಅಂತಂದ್ರೆ, ಅದು ಈ ದೇಶದ ಬಹುಸಂಖ್ಯಾತರಾದ ದಲಿತರು, ಶೂದ್ರರು, ಮಹಿಳೆಯರ ಆತ್ಮಗೌರವವನ್ನ ಕಡಿಮೆ ಮಾಡುತ್ತೆ ಎನ್ನುವ ಬಹಳ ಪ್ರಬಲವಾದ ಒಂದು ಕಾರಣವನ್ನ ಅವರು ಮುಂದಿಟ್ಕೊಳ್ತಾರೆ. ಯಾಕಂದ್ರೆ ಅಲ್ಲಿರುವ ಪ್ರತಿಯೊಂದು ಮಾತು ಕೂಡ ನಮ್ಮ ಸಮುದಾಯಗಳನ್ನ, ನಮ್ಮ ಜನ ಬದುಕನ್ನ ಅದು ಪೋಷಿಸುವುದಿಲ್ಲ, ಅದು ಪೂರಕವಾಗಿಲ್ಲ ಎನ್ನುವ ಸತ್ವವನ್ನ ಅವರು ಕಂಡುಕೊಳ್ಳುತ್ತಾರೆ. ಹಾಗಾಗಿ ಅವರು ಈ ಎಲ್ಲ ನೋವುಗಳಿಂದ, ಈ ಎಲ್ಲ ಸಂದರ್ಭಗಳಿಂದ ಅವರು ಬಿಡುಗಡೆಯನ್ನ ಬಯಸ್ತಾರೆ. ಹಾಗೆಂದು ಬೌದ್ಧ ಧರ್ಮವನ್ನು ಅವರು ಹಾಗೆಯೇ ಸ್ವೀಕರಿಸುತ್ತಾರೆ ಎನ್ನುವುದು ಅದರ ಅರ್ಥ ಅಲ್ಲ. ಎಷ್ಟೋ ಬಾರಿ ಬೌದ್ಧ ಧರ್ಮದ ಅನೇಕ ತತ್ವಗಳನ್ನು ಅಂಬೇಡ್ಕರ್ ಒಪ್ಪಿಲ್ಲ. ಆದ್ರೆ ಬೌದ್ಧ ಧರ್ಮದ ವಿಶೇಷತೆಯನ್ನ ಅವರು ಗುರುತಿಸಿ ಅವರ ಆಳವಾದ ಅಧ್ಯಯನ, ಸಂಸ್ಕೃತವನ್ನ, ಪ್ರಪಂಚದ ಹೆಚ್ಚಿನ ಭಾಷೆಯ ತತ್ವಶಾಸ್ತ್ರಗಳನ್ನ ಅವರು ಅಧ್ಯಯನ ಮಾಡಿದ ಒಂದು ಅನುಭವದ ಆಧಾರದಲ್ಲಿ ಅವರು ಬೌದ್ಧ ಧರ್ಮವನ್ನ ಶ್ರೇಷ್ಠವೆಂದು ಅವರು ಭಾವಿಸ್ತಾರೆ. ದೇವರ ಅಸ್ತಿತ್ವವನ್ನು ನಂಬುವುದು ಬೌದ್ಧ ಧರ್ಮದ ಭಾಗವಲ್ಲ ಅಂತ ಅಂಬೇಡ್ಕರ್ ಹೇಳ್ತಾರೆ. ಆತ್ಮನ ಕಲ್ಪನೆಯು ಊಹೆಯ ಮೇಲೆ ಆಧಾರಿತವಾಗಿ ಅದರಿಂದ ಯಾವುದೇ ಉದ್ದೇಶವಿಲ್ಲ. ಇದರಲ್ಲಿ ಬ್ರಾಹ್ಮಣ ಧರ್ಮದ, ಅದರಲ್ಲೂ ವಿಶೇಷವಾಗಿ ವೈದಿಕ ಧರ್ಮದ ಮೌಲ್ಯಗಳನ್ನ ಅವರು ಪ್ರಶ್ನಿಸುತ್ತಲೇ ಬುದ್ಧನ ಧರ್ಮಕ್ಕೆ ಹೆಚ್ಚು ಅವರು ಒಲವನ್ನು ತೋರಿಸುವ ಉದ್ದೇಶ ಬೌದ್ಧ ಧರ್ಮದ ಅನೇಕ ಚಿಂತನೆಗಳನ್ನ ಅದು ಮನುಷ್ಯನ ಸಹವರ್ತಿ ಎನ್ನುವ ಕಾರಣಕ್ಕಾಗಿ ಅವರು ಅದನ್ನು ಸ್ವೀಕರಿಸ್ತಾರೆ. ವಿಶೇಷವಾಗಿ ಬೌದ್ಧ ಧರ್ಮದ ತತ್ವಗಳನ್ನ ನಾವು ಗಮನಿಸಿಕೊಂಡ್ರೆ, ಬುದ್ಧ ಯಾವುದೇ ಮೌಢ್ಯ ಅಥವಾ ನಂಬಿಕೆಗಳ ಪರಂಪರೆಯನ್ನ ಅವರು ಸೃಷ್ಟಿಸುವುದಿಲ್ಲ. ಅವನು ಸನ್ಯಾಸವನ್ನು ಸ್ವೀಕರಿಸಿದ ಎನ್ನುವುದರ ಬಗ್ಗೆಯೇ ಅಂಬೇಡ್ಕರ್ ಅವರಿಗೆ ಅನೇಕ ಭಿನ್ನಾಭಿಪ್ರಾಯಗಳಿವೆ. ಅವರೊಬ್ಬ ರೋಗಿಯನ್ನ, ವೃದ್ಧನನ್ನ, ಸನ್ಯಾಸಿಯನ್ನ, ಶವವನ್ನ ನೋಡಿ ಪರಿವ್ರಾಜಕನಾದ ಎಂಬ ನಂಬಿಕೆಯನ್ನ ಅಂಬೇಡ್ಕರ್ ಒಪ್ಪೋದಿಲ್ಲ. ಅವರು ಶಾಕ್ಯ ಮತ್ತು ಕೋಲಿಯ ಗಣಸಂಘದ ನಡುವೆ ಇದ್ದ ರೋಹಿಣಿ ನದಿ ತೀರದಲ್ಲಿ ರಕ್ತಪಾತವಾಗುವುದನ್ನು ತಪ್ಪಿಸಲು ಅವನು ಪರಿವ್ರಾಜಕನಾದ ಎನ್ನುವ ಹೊಸವಾದವನ್ನ ಅಂಬೇಡ್ಕರ್ ನಮ್ಮ ಮುಂದಿಡ್ತಾರೆ. ಅಂಬೇಡ್ಕರ್ ದೃಷ್ಟಿಯಲ್ಲಿ ಬುದ್ಧ ಒಬ್ಬ ಮಾರ್ಗದರ್ಶಕ, ಅವನು ಮೋಕ್ಷದಾತನಲ್ಲ. ಈ ಮೋಕ್ಷ ಎನ್ನುವ ಪರಿಕಲ್ಪನೆಯನ್ನ ಅಂಬೇಡ್ಕರ್ ಟೀಕಿಸ್ತಾರೆ. ಯಾಕಂತಂದ್ರೆ ಬುದ್ಧ ಎಲ್ಲಿಯೂ ತನ್ನ ಜ್ಞಾನ ಮಾನವನಿಂದ ಮಾನವನ ಮಾರ್ಗದರ್ಶಕ ಎಂದು ಬಳಸುತ್ತಾರೆಯೇ ಹೊರತು ಬೇರೆ ಯಾವ ಉದ್ದೇಶಗಳಿಗಲ್ಲ. ಅವರ ದೃಷ್ಟಿಯಲ್ಲಿ ಬುದ್ಧನ ಧರ್ಮವೇನು ಪ್ರಶ್ನಾತೀತ ಅಂತಲ್ಲ, ಅದು ಪ್ರಶ್ನಾರ್ಹವೇ. ಆದರೆ ಬುದ್ಧನ ಚಿಂತನೆಗಳು ವಿಮರ್ಶೆ ಮತ್ತು ವಿಶ್ಲೇಷಣೆ ಮತ್ತು ಪ್ರಶ್ನೆಗೆ ಒಳಪಡುತ್ತೆ ಅಂತ ಅವರು ಹೇಳ್ಕೊಳ್ತಾ ಬರ್ತಾರೆ. ಬುದ್ಧ ಬಡತನದ ಆದರ್ಶೀಕರಣವನ್ನ ಅವನು ಮಾಡಲಿಲ್ಲ. ಬುದ್ಧ ಯಾವಾಗಲೂ ಅವನ ಮೂಲ ಬೋಧನೆಗಳನ್ನು ಚರ್ಚಿಸಿದ ಅಂಬೇಡ್ಕರ್ ಕಟ್ಟ ಕಡೆಗೆ ಧಮ್ಮವೆಂದರೇನು ಎನ್ನುವ ಬುದ್ಧ ಅಂಡ್ his Dhamma ಎನ್ನುವ ಒಂದು ಕೃತಿಯಲ್ಲಿ ಅವರು ಚರ್ಚಿಸ್ತಾರೆ. ನಮ್ಮ ದೇಹ ಮತ್ತು ಮನಸ್ಸನ್ನು ಶುದ್ಧವಾಗಿಡುವುದು ಧರ್ಮ. ಈ ಜನ್ಮದಲ್ಲೇ ಪರಿಪೂರ್ಣತೆಯನ್ನು ಸಾಧಿಸುವುದು ಧಮ್ಮ. ಜೀವನದಲ್ಲಿ ನಿಬ್ಬಣ, ಸ್ಥಿರ ಮತ್ತು ಶಾಂತ ಪರಿಜ್ಞಾನವುಳ್ಳ ಮನಸ್ಸನ್ನು ಪಡೆಯುವುದು ಧಮ್ಮ. ತೃಷ್ಣೆಯನ್ನು ತ್ಯಜಿಸುವುದು ಧಮ್ಮ. ಸಂಯುಕ್ತ ವಸ್ತುಗಳೆಲ್ಲ ಅನಿತ್ಯವಾಗಿರುತ್ತದೆ ಎಂದು ತಿಳಿಯುವುದು ಧಮ್ಮ. ವಿದ್ಯೆಯನ್ನು ಎಲ್ಲರಿಗೂ ತೆರೆದಿಡುವುದು ಧಮ್ಮ. ಬರೀ ವಿದ್ಯೆ ಆಭರಣ ಮಾತ್ರ. ವಿದ್ಯೆಯನ್ನು ಜೀವನದಲ್ಲಿ ಅಳವಡಿಸಿ ನಡೆಯುವುದು ಪ್ರಜ್ಞೆಗೆ ಹೊರತು ಪುರೋಹಿತಶಾಹಿಯಾಗಿ ಮಾರ್ಪಾಡಾಗಬಾರದು. ನ್ಯಾಯಯುತ ಮಾರ್ಗದಲ್ಲಿ ಸಂಪತ್ತನ್ನು ಗಳಿಸಿ ಸುಖ ನೆಮ್ಮದಿಯಿಂದ ಬದುಕಿ ಇತರರಿಗೂ ಸಹಾಯ ಮಾಡುವುದೇ ಶ್ರೇಷ್ಠ ಜೀವನ ಎಂಬುದು ಬುದ್ಧನ ಉಪದೇಶ. ಭಿಕ್ಷುಗಳು ಸ್ವಯಂ ಉದ್ಧಾರಕ್ಕಾಗಿ ಸಮಾಜ ಸೇವೆಯಲ್ಲಿ ತೊಡಗುತ್ತಿದ್ರು ಎನ್ನುವುದನ್ನ ಅಂಬೇಡ್ಕರ್ ಗುರುತಿಸಿಕೊಳ್ತಾರೆ. ಪ್ರಾಯಶಃ ಈ ಮಾತಲ್ಲಿ ನಾವು ಬುದ್ಧನ ಧರ್ಮಕ್ಕೆ ಕೊಟ್ಟ ಒಂದು ಪ್ರಾಶಸ್ತ್ಯವನ್ನ ಕಾಣ್ತೇವೆ. ಅಲ್ಲಿ ಹೀನಾಯಾನ, ಮಹಾಯಾನ ಎರಡು ಪಂಥಗಳಿದೆ. ಅಂಬೇಡ್ಕರ್ ಇದು ಎರಡೂ ಪಂಥಗಳನ್ನು ನಿರಾಕರಿಸಿ ನವಯಾನವನ್ನ ಅವರು ಆರಂಭಿಸ್ತಾರೆ. ಇದರಲ್ಲಿ ಎಷ್ಟೋ ಬಾರಿ ಅವರಿಗೆ ಈ ನವ ಬುದ್ಧನ ನವ ಚಿಂತನೆಗಳ ಆಧಾರದ ಮೇಲೆ ಬೌದ್ಧ ಚಿಂತನೆಗಳ ಒಂದು ಸದ್ಯದ ಯಾನ, ಯಾನ ಅಂದರೆ ಅದು ಪ್ರಯಾಣ ಎನ್ನುವ ಅರ್ಥ, ಅವರು ಅದನ್ನು ನವಯಾನ ಎಂದು ಕರೀತಾರೆ. ಹಾಗೆಯೇ ಮಹಾರಾಷ್ಟ್ರದ ಬೌದ್ಧರನ್ನು ನವಬೌದ್ಧರು ಅಥವಾ ಹೊಸ ಬೌದ್ಧರು ಎಂದು ಕರೀತಾರೆ. ಆದರೆ ಶೋಷಿತರು ಹಳೆಯ ಬೌದ್ಧರು. ಯಾಕೆಂದ್ರೆ ಅಂಬೇಡ್ಕರ್ರೇ ಒಂದೆಡೆ ಹೇಳಿದ್ದಾರೆ, ಏಷ್ಯಾ ಖಂಡದ ಬಹುಭಾಗದ ಆಳಿದ ಭವ್ಯ ನಾಗಜನಾಂಗಕ್ಕೆ ಸೇರಿದವರು ನಾವು ಅನ್ನು. ಈ ಅರ್ಥವನ್ನ ಗಮನಿಸಿಕೊಂಡ್ರೆ ನಮಗೆ ಅಂಬೇಡ್ಕರ್ ಚಿಂತನೆ ಎನ್ನುವುದು ಬೌದ್ಧ ಧರ್ಮದ ಸಾರವಾಗುವುದರ ಜೊತೆಗೆ ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗಿ ನಾನು ಸಾಯಲಾರೆ ಎನ್ನುವ ಅವರ ಕೊನೆಯ ಮಾತನ್ನು ನೆನಪಿಸಿಕೊಳ್ಬೇಕು. ಅವರ ಸ್ವಾಭಿಮಾನದ ಕೊನೆಗೆ ನಾನಕ್ ಚಂದು ರತ್ತು ಅವರ ಜೊತೆಯಲ್ಲಿ ಅವರು ಹೇಳಿದ ಮಾತು ಕೂಡ ಅಷ್ಟೇ, ಇಲ್ಲಿಯವರೆಗೆ ನಾನು ಈ ಸ್ವಾಭಿಮಾನದ ರಥವನ್ನು ತಂದು ನಿಲ್ಲಿಸಿದ್ದೇನೆ, ಸಾಧ್ಯವಾದರೆ ನನ್ನ ಜನಗಳು ಇದನ್ನ ಮುಂದಕ್ಕೆ ಕೊಂಡೊಯ್ಯಲಿ, ಹಿಂದಕ್ಕಂತೂ ಕೊಂಡೊಯ್ಯುವುದು ಬೇಡ ಎನ್ನುವ ಅವರ ಆಶಯವನ್ನು ನಾವಿವತ್ತು ಅರ್ಥೈಸಿಕೊಂಡು ಪ್ರಸ್ತುತ ಸಮಾಜದ ಜ್ವಲಂತ ಸಮಸ್ಯೆಗಳಿಗೆ ಬುದ್ಧ ಒಂದು ಉತ್ತರವಾಗುವ ಬಗೆಯನ್ನ ಅಂಬೇಡ್ಕರ್ ಚಿಂತನೆಗಳ ಧಾರೆಯಲ್ಲಿ ಅರ್ಥ ಮಾಡಿಕೊಳ್ಳುವ ಅವಶ್ಯಕತೆ ಇದೆ ಎಂದು ನಾನು ಭಾವಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಇಂದಿನ ಪ್ರಶ್ನೆ, ಅಂಬೇಡ್ಕರ್ ಅವರು ಒಪ್ಪಿಕೊಂಡ ಬೌದ್ಧ ಧರ್ಮದ ಪಂಥ ಯಾವುದು? ಕೇಳುಗರೆ, ಪ್ರಶ್ನೆ ಮತ್ತೊಮ್ಮೆ, ಅಂಬೇಡ್ಕರ್ ಅವರು ಒಪ್ಪಿಕೊಂಡ ಬೌದ್ಧ ಧರ್ಮದ ಪಂಥ ಯಾವುದು? ಇದಕ್ಕೆ ಕೇಳುಗರು ಉತ್ತರ ಬರೆದು ನಿಲಯದ ನಿರ್ದೇಶಕರು, J P S colony, Akashvani Bhadravati ಇಲ್ಲಿಗೆ ಕಳುಹಿಸಬಹುದು.
ಇಲ್ಲವೇ ಆಕಾಶವಾಣಿಯ ವಾಟ್ಸಪ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ ಇದಕ್ಕೂ ಕಳುಹಿಸಬಹುದು. ಕೆಳಗರೆ, ವಾಟ್ಸಪ್ ಸಂಖ್ಯೆ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ.
ಅಂಧಕಾರದ ಆಶಾ ಕಿರಣ, ದಲಿತೋದ್ಧಾರಕ ಬಾಬಾ ಸಾಹೇಬ.
ವಿಶ್ವಜ್ಞಾನಿ Dr.B.R.Ambedkar ಅವರ ಜೀವನ ಮತ್ತು ಸಾಧನೆ ಕುರಿತು ಉಪನ್ಯಾಸ ಮಾಲಿಕೆಯಲ್ಲಿ ಅಂಬೇಡ್ಕರ್ ಮತ್ತು ಬುದ್ಧ ಈ ಕುರಿತು ಶಿವಮೊಗ್ಗದ ಸಹ್ಯಾದ್ರಿ ವಾಣಿಜ್ಯ ಮತ್ತು ಕಲಾ ಕಾಲೇಜಿನಲ್ಲಿ ಕನ್ನಡ ವಿಭಾಗದಲ್ಲಿ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಶುಭಾ ಮರವಂತೆ ಅವರ ಉಪನ್ಯಾಸ ಕೇಳಿದಿರಿ. ನಿರ್ಮಾಣ ಎಸ್ ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ ಆರ್ ಭಟ್. ಈ ಕಾರ್ಯಕ್ರಮದ ಪ್ರಾಯೋಜಕರು Dr.B.R.Ambedkar ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಿವಮೊಗ್ಗ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.